Hi friends, welcome back to my channel. ಯಾನ್ ಈವ್ನಿಂಗ್ ತುಕ vlog ಮಂತೊಂದುಲ್ಲೆ. ಇತ್ತೆ ಟೈಮ್ ಬರ್ತದೆ 9 ಗಂಟೆ ಆಂಡ್. ನೈಟ್ ಒಂದು ನೈಟ್ದ vlog ಮಂತೊಂದುಲ್ಲೆ. ನೈಟ್ ಯಾನ್ ಕುಕ್ಕಿಂಗ್ ಮಂತೊಂದುಲ್ಲೆ, ಅಡುಗೆ ಮಂತೊಂದುಲ್ಲೆ. ಅಂಚಾದ್ vlog ಮನ್ಪುಗ ಅಂದಾಂಡ್. ಬೊಕ ಎನ್ನ ಅಡುಗೆ ಕಂಪ್ಲೀಟ್ ಆಂಡ್. ಕಂಪ್ಲೀಟ್ ಆಯಿ ಬೊಕ್ಕ vlog ಮನ್ಪುಗ ಅಂದಾಂಡ್. ಬೊಕ ಐಕ್ ದುಂಬು ಎಂಕ್ ಮಸ್ತ್ ಸುಸ್ತಾದಿತ್ತುಂಡು. ಪಂಡ ಶಾಪುರ್ದು ಬತ್ತೆನಾ, ಬತ್ತದು ಒರ ಅಡುಗೆ ಆವಡ್ ಪಂಡುದು ಅಡುಗೆ ಮಂತೆ. ಅಂಚ ಯಾನ್ ಮೂಲ್ತುಲೆ ಕಬಾಬ್ ಬೇಯೊಂದುಂಡು. ಬೊಕ್ಕ ಚಿಕನ್ ಸಾರ್ಲ ಮಂತೆ. ಸೂಪರ್ ಆಯಿನ ಚಿಕನ್ ಸಾರ್, ಟೇಸ್ಟಿ, ಮಸ್ತ್ ಟೇಸ್ಟಿ ಆಯಿನ.
ಈ ರೆಸಿಪಿ vlog ಜಾತ್ರೆಗ್ ದುಂಬು ಮಂತನವು, ಒಂಜಿ 15 ದಿನಕ್ ದುಂಬುದ vlog ಆದಿತ್ತುಂಡು. ಉಂದೆನ್ ಯಾನ್ ಇತ್ತೆ ಪಾಡೊಂದುಲ್ಲೆ. ಉಂದು ಅಪ್ಲೋಡ್ ಆದ್ ನಿಕ್ಲೆಗ್ ಮಾತ ತೂಯೆರೆ ತಿಕ್ಕುನೆ ಜಾತ್ರೆ ಕರಿ ಬೊಕ್ಕ. ಅಂಚಾದ್ ಎಂಕುಲು ನಾನ್ ವೆಜ್ ಮಂತುದಂದ್ ಎನ್ನೊಡ್ಚಿ. ಜಾತ್ರೆ ಸ್ಟಾರ್ಟ್ ಆಯಿ ಬೊಕ್ಕ ಎಂಕುಲು ನಾನ್ ವೆಜ್ ತಿನ್ಪುಜ, ಫುಲ್ಲ್ ವೆಜ್.
ಉಂದು ಎಂಚ ಉಂಡು ಪಂಡುದು ಕೇನ್ಗ ಅಕ್ಲೆಗ್ ಟೇಸ್ಟ್ ಮಂತುದು. ಬೊಕ್ಕ ಎಂಕಲ್ನ ಊರುಡು ಜಾತ್ರೆ ಉಂಡು ಪುತ್ತೂರುಡು. ಮಾತೆರ್ಲ ಬಲೆ, ಅತ್ತೂರ ಒಡೆಯ ಮಾಲಿಂಗೇಶ್ವರನ ಜಾತ್ರೆ. ನಾನಾಂಡ 10 ಡೇಸ್ ಉಂಡು ಸ್ಟಾರ್ಟ್ ಆಯರ. ಎಂಕ್ಲು ಅಂಚ ಇನಿ ನಾನ್ ವೆಜ್ ಮಾತ ಮಂತ. ಬೊಕ್ಕ ಎಂಕ್ಲು ನಾನ್ ವೆಜ್ ಮನ್ಪುಜ. ಜೋಕ್ಲೆಗೆಲ್ಲ ನಾನ್ ವೆಜ್ ತಿನ್ನೋಡೊಂದು ಆಸೆ ಆಪುನತ, ಅಂಚಾದ್. ಬೊಕ್ಕ 7 ಡೇಸ್ ಎಂಕ್ಲು ನಾನ್ ವೆಜ್ ತಿನ್ಪುಜ ಜಾತ್ರೆ ಸುರಾಯಿ ಬೊಕ್ಕ. ಅಂಚ ಮೂಲು ಅಡುಗೆ ಮಂತ ಮಂತುದು ಮೊಕ್ಲೆಗ್ ಮಾತ ಕೊರ್ದಾನಗ ಸಮಾಧಾನ ಆಪುಂಡು. ಆತನೇಟ vlog ಎಂಕ್ ಮನ್ಪುನೆ ಪಂಡನೆ ಲಾಸ್ಟ್ ಕೆಲಸ ಆಯಿ ಬೊಕ್ಕ ನೆನಪಾಪುಂಡು, ಅಯ್ಯೋ vlog ಮಂತೊಲಿತ್ತುಂಡತ ಪಂಡದು. ಅಂಚ ಇಂದೆಕ್ ದುಂಬುದ vlog ನಿಕುಲು ತೂಯರತ, ಅವ್ಲು ಅಂಚನೆ.
ಮನ್ಪುಗ ಪಂಡದ ಮಂತನೆ. ಡೈಲಿ ವ್ಲಾಗ್ ಪಾಡೊಲಿ, ಟೈಮ್ ಇಜ್ಜಿ, ಸುಸ್ತಾಪುಂಡು. ಒಂದು ಶಾಪ್ ಪೋದು ಬತ್ತಿಕ್ಕ ಅಡುಗೆ ಮನ್ಪೊಡತ. ಯಾನ್ ಪಂಡ ಲೇಟ್ ಆಪುಂಡದ ಬನ್ನಗ, ಅಂಚ ಎಂಕ್ ಸುಸ್ತಾಪುಂಡು. 7:30 ಗಂಟೆ ಆಪುಂಡು ಏಪಲ. ಇನಿ ದಾದ ಮಂತೆ, 7:30 7 ಗಂಟೆಗೆ ಪಿದಾಡಿಯೆ. ಬೊಕ್ಕ ಒಂಚೂರು ಚಿಕನ್ ಮಾತ ಪತ್ತ ಬತ್ತದು, ಚಿಕನ್ ಸಾರು ಮಂತದ್ದು ಮಂತದ ಆಯಿ ಬೊಕ್ಕ ನಿಕ್ಲೆಗ್ ವ್ಲಾಗ್ಡ್ ತೋಜಾವೊಂದುಲ್ಲೆ ಯಾನ್. ರೆಸಿಪಿ ಮಂತನೇನು ತೋಜಾಯಿಜಿ. ಚಿಕನ್ ಸಾರ್ದ ರೆಸಿಪಿ ಬೋಡುಂಡ ಕಮೆಂಟ್ ಮಂತ್ ಕಮೆಂಟ್ ಪನ್ಲೆ ನಿಕುಲು ಎಂಚ ಮಂತರ ಪಂಡದು. ಯಾನ್ ನಾನೊಂಜಿ ಪಾಂಡಲ ವ್ಲಾಗ್ ಯಾನ್ ಪಾಡುವೆ ಚಿಕನ್ ಸಾರು. ಯಾನ್ ಬೇತೆ ಬೇತೆ ನಮ್ನೆಡ್ ಮನ್ಪುವೆ, ಗ್ರೀನ್ ಮಸಾಲಡ್ಲ ಮನ್ಪುವೆ ಯಾನ್ ಚಿಕನ್ ಸಾರು, ಗ್ರೀನ್ ಗ್ರೇವಿ ಬೊಕ್ಕ ಗೀ ರೋಸ್ಟು, ಚಿಕನ್ ಉರುವಲು ಅಂಚಿನ ಮಾತ ಮನ್ಪುವೆ. ನನ್ನತ್ತ ಬ್ಲಾಗ್ ಪಾಂಡಲ ಪಾಡುವೆ ಅವ. ಹೇಗಾಗಿದೆ? ಹ್ಞೂ. ಹೇಗಾಗಿದೆ? ಮತ್ತೆ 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 ಮತ್ತೆ.
ಓ ಸಿಕ್ಸ್.
ನಾವು ಡೈನಿಂಗಲ್ಲಿ ಕೂತ್ಕೊಂಡು ಊಟ ಮಾಡಬೇಕು ಚಂದ. ನನಗೆ ಸಾಕ್ತೀಯಾ ಅಂತ.
ಎಂತ ಹೇಳ್ಬಾರ್ದು. ಹೋಗು, ನಾನು ಅಲ್ಲಿ ಹೋಗ್ತೇನೆ, ನಾನು ಪಾರ್ಲರ್ ಗೊತ್ತಲ್ಲ.
ಹೌದು, ನಮ ತುಲೆ ವೈಟ್ ರೈಸ್ಲ ಒಣಸ್ ಮನ್ಪುವ, ಬಾಯ್ಲ್ಡ್ ರೈಸ್ಲ ಒಣಸ್ ಮನ್ಪುವ. ಎನ್ನ ಜೋಕ್ಲೆಗ್ ಎಂಕ್ ಮಾತ ವೈಟ್ ರೈಸ್ ಮಸ್ತ್ ಇಷ್ಟ. ಅವು ಚಿಕನ್ ಸಾರಿಗೆ ಮಾತ ಸೂಪರ್ ಆಪುಂಡು. ಟೇಸ್ಟಿ ಆದ್ ಮನ್ಪೊಡು ಚಿಕನ್ ಸಾರು, ಐಕ್ ವೈಟ್ ರೈಸ್ ಸೂಪರ್ ಆಪುಂಡು. ವೈಟ್ ರೈಸ್ ಆದಿಪ್ಪು, ರಾಗಿ ಮುದ್ದೆ ಮಾತ ಸೂಪರ್ ಆಪುಂಡು. ಸಾಕು ಸಾಕು. ಬೋಡಾ ವೈಟ್ ರೈಸ್?
ಮಸಾಲ ಮಾಡಿದ್ದೆ ಬೇಕಾ? ಸ್ವಲ್ಪ.
ಸ್ವಲ್ಪ
ಚಂದಾಗಿದೆ, ನಾನು ನೋಡ್ತೀನಿ.
ಹುಳಿ ಮಾಡಿದ ಹಾಗೆ ಆಗಿದೆ. ಈಗ ಆ ಮಸಾಲೆ ಇರಲಿಲ್ಲ, ಹುಳಿ ಮುಂಚೆ ಮಸಾಲೆ ಇರ್ತದೆ ಮುಂಚೆ.
ಮಾಡ್ಲಿಕ್ಕೆ ಆಗ್ತದೆ ಯಾವುದಾದ್ರೂ ಒಂದು ಚೂರು ಹಾಕ್ಬೇಕು, ಒಂದು ನಸೆ ಅಷ್ಟು.
ಐದು ಮೊಟ್ಟೆ ಅದು ಮಾಡಿ.
ಹೌದು.
ನೀನು ಜಾಸ್ತಿ ಕುಡಿಬಾರ್ದು.
ಈಗ ಅವ್ರು ಉಂದು ತುಲೆ ಸಿಂಪಲ್ ಆಯಿನ ವ್ಲಾಗ್. ಯಾನ್ ಕುಕ್ಕಿಂಗ್ ಮಾತ ಮಂತೆ, ಅಂಚ ವನಸ್ ಮನ್ಪುನ ವ್ಲಾಗ್ ತೋಜಾವೊಂದುಲ್ಲೆ ಆತೆ ಸಿಂಪಲ್ ಆದ್. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆಂಡ ಸಬ್ಸ್ಕ್ರೈಬ್ ಮನ್ಪಂದಕ್ಲು ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಕಮೆಂಟ್ ಮಂತ್ ಕಮೆಂಟ್ ಸೆಕ್ಷನ್ ಪನ್ಲೆ ನಿಕ್ಲೆ ಎಂಚಾತುಂಡು ಪಂಡದು. ಉಂದು ಸಿಂಪಲ್ ವ್ಲಾಗ್ ಆದಿಪ್ಪುಂಡು. ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ.